ಅಯ್ಯಮ್ಮ, ಯಾರಾದ್ರೂ ಅಮ್ಮ, ಆಂಬುಲೆನ್ಸಿಗೆ ಫೋನ್ ಮಾಡ್ತೀನಿ, ಎತ್ತಮ್ಮ ಅವ್ರನ್ನ. ನಡಿ ನಡಿ, ಎತ್ತಣ. ಏಯ್, ನಿನಗೇನು ತಲೆದಿದೆ ನೋಡು, ಕೈಲಿ ಬಳೆ, ನೆಕ್ಲೆಸ್, ಎರಡು ನೆಕ್ಲೆಸ್ಸು, ಓಲೆ. ಹಾಂ, ಇಸ್ಕೊಬಿಡೋಣ ಬೇಗ, ಯಾರಾದ್ರೂ ಬರೋಕ್ಕಿಂತ ಮುಂಚೆ ಎಲ್ಲನೂ ಬಿಚ್ಕೊಂಡು ಹೋಗ್ಬಿಡೋಣ ಇಲ್ಲಿಂದ. ಹಾಂ, ಬಾರಿ. ಹೌದಾ, ಬಂದಂಗೆ ಶಾಂತಿ ಅಂತೆ. ಹ್ಞೂ, ಇವನೇನು ಶಾಂತಿನ ಮದುವೆ ಆಗಿದ್ದಾನ ಇಲ್ಲ ನನ್ನ ಮದುವೆ ಆಗಿದ್ದಾನ? ಬಂದಂಗೆ ಯಾರು ಕಳಿಬೇಕು? ಬಾರಪ್ಪ, ನಿನ್ ಸೊಸೆ. ಅಯ್ಯ, ಶಾಂತಿನ ಯಾಕೆ ನಾನು ಕಳ್ಸನೆ? ನಿನ್ಗೇನು ತಲೆ ಸರಿ ಇಲ್ವಾ ನೆಟ್ಟಿಗೆ? ಯಾವ ಮೇಂಟೈನ್ ಮಾಡೇ ಇಲ್ಲ. ಮುಚ್ಕೊಂಡು ಹೋಗಿ ಹೊರಗಡೆ ಕುತ್ಕೋ.
ರಾಕ್ಷಸ ಮುಂಡೆ ಸಾಯಿ.
ಎಷ್ಟೊತ್ತಾದ್ರೂ ಬಂದಿಲ್ಲ. ನಾನು ಅರ್ಧ ಗಂಟೆ ಆಯ್ತು ಬಂದು ಬಂದು. ಆದಷ್ಟು ಬೇಗ ಹೋಗ್ಬೇಕು ನಾನು. ಆದಷ್ಟು ಗಾಡಿನ ಬೇಗ ಓಡಿಸ್ಕೊಂಡು ಹೋಗ್ತೀನಿ. ಏನಾಗುಂಟು ಮನೇಲಿ. ಅಯ್ಯಮ್ಮ, ಯಾರಾದ್ರೂ ಕಾಪಾಡಿ ಅಮ್ಮ. ಅಮ್ಮ. ಏ, ಏನೋ ಸೌಂಡ್ ಕೇಳಿಸ್ತು ಬಾಯ್ಲಿ, ಯಾರೋ ಬಿದ್ರು. ಅಯ್ಯೋ ಪಾಪ, ಅಲ್ಲಿ ನೋಡಮ್ಮ. ಅಮ್ಮ, ಅಮ್ಮ, ಅಕ್ಕ, ನನಗೆ ಸ್ವಲ್ಪ ನೀರು ಕೊಡಿ. ಅಯ್ಯೋ, ಯಾರೋ ಬಿದ್ದಿದ್ದಾರಮ್ಮ. ಅಮ್ಮ, ಅಮ್ಮ, ಆಂಬುಲೆನ್ಸಿಗೆ ಫೋನ್ ಮಾಡ್ತೀನಿ, ಎತ್ತಮ್ಮ ಅವ್ರನ್ನ. ನಡಿ ನಡಿ, ಎತ್ತಣ. ಏಯ್, ನಿನಗೇನು ತಲೆ ಕೆಟ್ಟಿದ್ಯಾ? ಆ್ಯಂಬುಲೆನ್ಸ್ ಅಂತ ಆ್ಯಂಬುಲೆನ್ಸ್. ಅವಳನ್ನ ಕಾಪಾಡೋಣ, ಅವಳೇ ನಮ್ಮ ಸ್ವಂತದವಳ? ಅದ ಇದ ಏನಲ್ಲ ತಾನೆ. ಅವಳು ಹಾಕಿರೋದು ಒಡವೆಗಳು ನೋಡು, ಸುಮಾರಂದ್ರು ಅಮ್ಮಮ್ಮ ಅಂದ್ರೆ ಎಷ್ಟೊಂದಿದೆ ನೋಡು. ಕೈಲಿ ಬಳೆ, ನೆಕ್ಲೆಸ್, ಎರಡು ನೆಕ್ಲೆಸ್ಸು, ಓಲೆ, ಹಾಂ, ಎಷ್ಟೊಂದಿದೆ. ಇದೆಲ್ಲ ತೊಗೊಂಡೋಗ್ಬಿಡೋಣ, ಸುಮ್ಮನೆ ಇರು. ಹೌದಮ್ಮ, ಆದರೆ ಆ ಹುಡುಗಿ ಬದುಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ. ಆಹಾ, ಅವಳು ಬದುಕಲ್ಲ, ಎರಡು ನಿಮಿಷ ಆದ್ಮೇಲೆ ಸತ್ತೋಗ್ತಾಳೆ. ಹಂಗೆ ಸತ್ತೋದ್ರೆ ಸತ್ತೋಗ್ಲಿ, ನಮಗೇನು? ನಮ್ಮೇನು ಫ್ಯಾಮಿಲಿ ಅಲ್ಲಲ್ಲ. ಆ, ಇರೋದು ಎಲ್ಲ ಬಿಚ್ಕೊಬಿಡೋಣ ಬೇಗ, ಯಾರಾದರೂ ಬರೋಕ್ಕಿಂತ ಮುಂಚೆ ಎಲ್ಲನೂ ಬಿಚ್ಕೊಂಡು ಹೋಗ್ಬಿಡೋಣ ಇಲ್ಲಿಂದ. ಹಾಂ, ಬಾರಿ. ಹೌದಮ್ಮ, ನಡಿ, ಯಾರಾದರೂ ನೋಡೋಕ್ಕಿಂತ ಮುಂಚೆಗೆ ಅದೆಲ್ಲ ಬಿಚ್ಕೊಂಡು ಒಂದು ಗಂಟೆಗೆ ಕಟ್ಕೊಂಡು ಬಿಡೋಣ, ನಡಿ. ನೀ ಅಲ್ಲಿ ನೋಡ್ಕೊ, ನಾನು ಬಿಚ್ಕೋತೀನಿ ಎಲ್ಲನೂ. ಯಾರಾದರೂ ಬರ್ತಾ ಇದ್ದಾರೆ ಅಂತ ನೋಡ್ಕೊ. ಬಂದರೆ ಆ್ಯಕ್ಟಿಂಗ್ ಮಾಡೋಣ, ಅಯ್ಯೋ ಕಾಪಾಡಿ ಕಾಪಾಡಿ ಅಂತ. ಸರಿ, ನಾ ಬೇಗ ನೋಡ್ಕೊ. ಹಾಂ, ಸರಿ ಅಮ್ಮ, ನೋಡ್ಕೋತೀನಿ. ನೀರು, ಆ, ಕಾಪಾಡಿ. ಅಮ್. ಅಯ್ಯೋ, ಇದೊಂದು ಎಷ್ಟು ಟೈಟಾಗಿ ಹಾಕಿದಾಳ ಪಾಪಳೆ. ಅಮ್ಮ. ಹ್ಮ್. ಆ, ನಡಿ ನಡಿ ಬೇಗ, ಇಲ್ಲಿಂದ ಜಾಗ ಖಾಲಿ ಮಾಡೋಣ ನಡಿ. ಒಂದ್ಸರಿ ಬೇಗ ಬಾ, ಯಾರೂ ಇಲ್ಲ, ಬೇಗ ಹೋಗ್ಬಿಡೋಣ. ಅಮ್ಮ, ಅತ್ತಿಗೆ ಇರುತ್ತೆ, ಹುಷಾರು. ಬಾಗ್ಲಾಕಿದೆ, ಎಲ್ಲೋಗಿದ್ದಾಳೆ ಅವಳು? ಏ, ಅಂತ ಐತೆ, ಎಲ್ಲ ಹೋಗಿಲ್ಲ, ಒಳ್ಳೆ ಟೈಮಲ್ಲಿ ಹೋಗಿದ್ದಾಳೆ. ಬಾ, ಇದನ್ನ ಫಸ್ಟ್ ಒಳಗಡೆ ಆಮ್ಸಿಟ್ಬಿಡೋಣ ಅವಳು ಇಲ್ಲದಾಗನೆ. ನೋಡು ನೋಡು, ನಾವು ಇಲ್ಲದಾಗ ಊರು ಸುತ್ತಕ್ಕೆ ಹೋಗ್ತಾಳೆ ಇವಳು. ಬರ್ಲಿ ಬಿಡಾಡಿ, ಮಾಡ್ತೀನಿ ಅವಳಿಗೆ ಸರಿಯಾಗಿ ಹಬ್ಬ ಕಾಣಿಸ್ತೀನಿ. ಜುಟ್ಟು ಹಿಡ್ಕೊಂಡು ಗೋಡೆಗೆ ಟಪ ಟಪ ಅಂತ ಗುತ್ತೀನಿ ನೋಡು, ಅವಳಿಗೆ ಮಾಡ್ತೀನಿ ಹಬ್ಬನ. ಈಗ ನೀ ಮೊದಲೋಗಿ ಬ್ಯಾಗ್ನ ಆ ಕಬೋರ್ಡಲ್ಲಿ ಲಾಕ್ ಮಾಡಿಬಿಟ್ಟು ಇಟ್ಬಿಟ್ಟು ಬಂದ್ಬಿಡು, ಹೋಗು. ಹಾಂ, ಆಯ್ತಮ್ಮ, ಹಾಗೆ ಮಾಡ್ತೀನಿ. ಲಾಕ್ ಮಾಡಿಬಿಟ್ಟು ಕೀ ನಮ್ಮ ಜೊತೆನೇ ಇಟ್ಕೊಳ್ಳೋಣ, ಇಲ್ಲಾಂದ್ರೆ ಅತ್ತಿಗೆ ಕೈಗೆ ಏನಾದ್ರು ಸಿಕ್ಕಿದ್ರೆ ತುಂಬ ಕಷ್ಟ. ಹ್ಞೂ, ನನ್ನ ಕೈಲೇ ಕೊಟ್ಬಿಡು, ನಾನು ಇಟ್ಕೋತೀನಿ. ಇಲ್ಲಾಂದ್ರೆ ನಿಮ್ಮ ಅಪ್ಪ ಇದ್ದಾನಲ್ಲ, ಅಪ್ಪ ದೇವ್ರೆ, ಆ, ಸತ್ಯ ಹರಿಶ್ಚಂದ್ರ, ಇಲ್ಲಾಂದ್ರೆ ಅವ್ನ ಕೈಲಿ ಸಿಕ್ಕಾಕೊಬಿಡ್ತೀವಿ. ಹೋಗು, ನೀಟಾಗಿ ಹುಷಾರಾಗಿ ಲಾಕ್ ಹಾಕ್ಬಿಟ್ಟು ಕೀ ತಗೊಬರ್ಗೆ ಹೋಗು. ಹುಷಾರು ಕಣೆ, ಎರಡೆರಡು ಸಲ ಚೆಕ್ ಮಾಡು ಲಾಕ್ ಹಾಕಿದ್ಯಲ್ವಾ ಅಂತ. ಹ್ಞೂ ಅಮ್ಮ, ಎಲ್ಲ ನೋಡಿ ಲಾಕ್ ಹಾಕ್ತೀನಿ, ಸುಮ್ಮನೆ. ಅಂದಂಗೆ ಇವಳ ಅತ್ತಿಗೆ ಎಲ್ಲೋದ್ಲು?
ಹಾಂ, ಎಲ್ಲೋ ಸುತ್ತಕ್ಕೆ ಹೋಗಿರ್ತಾಳೆ, ನಾವು ಯಾರು ಇಲ್ಲಲ್ಲ, ಚೆನ್ನಾಗಿ ಸುತ್ತಾಡ್ಕೊ ಬರೋಣ, ಮಜಾ ಮಾಡ್ಕೊಂಡು ಬರೋಣ ಅಂತ ಹೋಗಿರ್ತಾಳೆ ಎಲ್ಲೋ. ಬರ್ಲಿ ಅವ್ನ ಗಂಡ, ಮಾಡ್ತೀನಿ ಅವಳಿಗೆ. ಹ್ಞೂ ಹಂಗೆ ಮಾಡೋಣ, ಸುಮ್ಮನೆ ಜಾಸ್ತಿ ಆಯ್ತಾ ಉಂಟು ಅವಳ್ದು ಯಾಕೋ.
ಅಮ್ಮ ಶಾಂತಿ,
ನೋಡ್ ನೋಡ್ ಬಂದಂಗೆ ಶಾಂತಿ ಅಂತೆ. ಹ್ಞೂ ಇವನೇನು ಶಾಂತಿನ ಮದುವೆ ಆಗಿದ್ದಾನ ಇಲ್ಲ ನನ್ನ ಮದುವೆ ಆಗಿದ್ದಾನ? ಬಂದಂಗೆ ಯಾರು ಕಳಿಬೇಕು? ಬಾರಪ್ಪ, ನಿನ್ ಸೊಸೆ ಇಲ್ಲ.
ಏನಕ್ಕೆ ಅಷ್ಟು ಜೋರಾಗಿ ಕಿರ್ಚ್ತಾ ಇದೆಯಾ? ಏನಾಯ್ತು, ರೋಗ ಬಂತ ಮತ್ತೇನು?
ಹ್ಞೂ ರೋಗನೂ ಬರ್ತದೆ, ಕಾಯಿಲೆನೂ ಬರ್ತದೆ, ನಿನ್ ಕಟ್ಕೊಂಡ್ಮೇಲೆ ಎಲ್ಲಾನು ಬರ್ತದೆ. ದರಿದ್ರದವನ್ನ ಎಲ್ಲಿಂದ ಹುಡ್ಕೊಂಡು ಕಟ್ಬಿಟ್ರು ನಮ್ಮ ಅಪ್ಪ ಅಮ್ಮ.
ಶಾಂತಿ ಎಲ್ಲೋದ್ಲು? ಶಾಂತಿನೇನು ಮಾಡಿದೆ ನೀನು? ಎಲ್ಲಿ ಕಳಿಸ್ದೆ ಅವಳನ್ನ?
ಅಯ್ಯ ಶಾಂತಿನ ಯಾಕೆ ನಾನು ಕಳ್ಸನೆ? ನಿನ್ಗೇನು ತಲೆ ಸರಿ ಇಲ್ವಾ ನೆಟ್ಟಿಗೆ? ಯಾವನ್ ಮನೆಗೆ ಹೋಗಿದ್ದಾಳೋ, ಏನ್ ಮಾಡ್ತಾ ಇದ್ದಾಳೋ ಯಾವನಿಗೆ ಗೊತ್ತು? ಹೋಗಿ ನೋಡ್ಕೊ ಬರೋಗು ನೀನೇ, ಯಾವನ್ ಮನೇಲಿ ಹೋಗಿ ಕೂತಿರ್ತಾಳೋ.
ಜಯಮ್ಮ, ನೀನು ಹಿಂಗೆ ಹಾಡ್ತಾ ಇರು, ನಿನ್ನ ನಾಲ್ಗೆ ಉದುರಿಸ್ಬಿಡ್ತೀನಿ. ನಾನು ನೋಡ್ತಾನೆ ಇದ್ದೀನಿ ಆ ಹುಡುಗಿಗೆ. ಯಾಕೆ ಆ ಹುಡುಗಿಗೆ ಯಾವಾಗಲೂ ಬೈತಾ ಇರ್ತೀಯನೆ? ಹಾಂ, ಒಂದು ಸ್ವಲ್ಪ ಮಗಳ ಥರ ನೋಡೆ, ನಿನ್ನ ಮಗಳನ್ನ ಮಾತ್ರ ನೋಡಿ ಮದುವೆ ಮಾಡು ಮಾಡ್ಕೊಟ್ರು ಅವ್ರ ಗಂಡನ ಮನೇಲಿ ಬಿಡೋದು ಬಿಟ್ಟು ಇಲ್ಲಿ ತಂದು ಇಟ್ಕೊಂಡಿದ್ಯಲ್ಲ ನೀನು. ಒಂದು ಅಮ್ಮನ ಅಮ್ಮ ರೀತಿ ಬೆಳೆಸು ಮಕ್ಕಳನ್ನ. ಹೆಂಗ್ ಮಕ್ಕಳು ತಾಯಿ ಮಾತು ಕೇಳ್ತಾರೆ, ತಾಯಿ ನೀಟಾಗಿ ಹೇಳ್ಕೊಡ್ಬೇಕು. ನಿನ್ ಥರ ಕಂತ್ರಿ ಬುದ್ಧಿ ಕಳ್ಸಿದ್ರೆ ನಿನ್ನಂಗೆ ಆಗ್ತಾ ಇದ್ದಾಳೆ ನೋಡು ಅವಳು.
ಇಲ್ಲ ನೋಡು, ನಿನ್ ಥರ ಸತ್ತ ಹರಿಶ್ಚಂದ್ರ ಥರ ಬುದ್ಧಿ ಕಲ್ಸ್ಬೇಕಿತ್ತು ನನ್ನ ಮಗಳಿಗೆ. ಬಾಳ್ವೆ ಮಾಡೋದು ಹೇಳ್ಕೊಡೋದು ಬೇಡ. ಹ್ಞೂ ಇಂಥ ಅತ್ತೆ ಸಿಕ್ಬಿಡ್ಲಿ, ನಿಮ್ಮಂಥ ಮಾವ ಸಿಕ್ಬಿಡ್ಲಿ, ಅವ್ರಿಗೆಲ್ಲ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ ಚೆನ್ನಾಗಿ. ಸುಮ್ ಕೂತ್ಕೊಳ್ಳಿ ನೀವು, ಅದಕ್ಕೆ ಇಲ್ಲಿ ಕರ್ಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು.
ಏನೋ ಮಾಡ್ಕೊಂಡು ಸಾಯಿ, ನಿನ್ನ ಮಗಳು ನಿನ್ನಿಷ್ಟ. ಹೋಗಿ ಒಂದು ಲೋಟ ಕಾಪಿ ತರ ಹೋಗು.
ಹೋಗಿ ಮಾಡ್ಕೊಂಡು ಸಾಯಿ, ನನ್ಗೆ ಯಾಕೆ ಹೇಳ್ತಾ ಇದೆಯಾ? ಹಾಂ, ನಾನೇನು ಮಾಡ್ಕೊಡ್ತಿದ್ದೆ ನಿನ್ಗೆ ಡೈಲಿ? ಅವಳೆ ತಾನೆ ನಿನ್ ಶಾಂತಿ ಶಾಂತಿ ಮಾಡ್ಕೊಡ್ತಾ ಇದ್ದಿದ್ದು. ಏನು ಶಾಂತಿನೋ, ಎಲ್ಲಿಂದ ತಂದು ಗಂಟು ಹಾಕ್ಬಿಟ್ಟು ಅವಳನ್ನ, ಬೇವರ್ಸಿಗೆಟ್ಟ ಅವಳನ್ನ. ಶಾಂತಿ ಅಂತೆ ಶಾಂತಿ. ಹಾಂ, ನನ್ನ ಮಗ ನೋಡು, ನನ್ನ ಮಗ ಎಷ್ಟು ಅಳ್ತಾ ಇರ್ತಾನೆ, ದುಃಖ ಪಡ್ತಾ ಇರ್ತಾನೆ ಗೊತ್ತಾ? ಅವಳನ್ನ ಕಟ್ಕೊಂಡು ಅಷ್ಟು ನರಕ ಅನ್ಭ ಅನ್ಭವಿಸ್ತಿದ್ದಾನೆ ನನ್ನ ಮಗ.
ಅಯ್ಯೋ ಅಯ್ಯೋ, ನಿನ್ನ ಬಾಯಿಗೆ ಬರಬಾರ್ದು ಹುಳ ಅಂದ್ ಬಿದ್ದು ಸಾಯ. ಪಾಪ ಆ ಹೆಣ್ಣು ಮಗು ಕಷ್ಟಪಡ್ತಿದ್ದಾರೆ ನಿಮ್ಮ ಕೈಯಿಂದ. ಆ ನಿನ್ನ ಮಗ ಬೇವರ್ಸಿ ನನ್ನ ಮಗ ಇಪ್ಪತ್ನಾಲ್ಕು ಗಂಟೆ ಕುಡ್ಕೊಂಡು ಆ ಹುಡ್ಗಿಗೆ ಹೊಡ್ಕೊಂಡು ಚಿತ್ರಹಿಂಸೆ ಕೊಟ್ಕೊಂಡು ಇರ್ತಾನೆ, ಅವನಿಗೆ ಕಷ್ಟನಾ? ಹಾಂ,
ಹೌದು, ನನ್ನ ಬಾಯಿ ಸೆದೋಗ್ಲಿ. ಏನಿವಾಗ ನಿನಗೆ ನಿನಗೇನಿವಾಗ?
ಯಾವ ಮುಂಡೆ ನಿನಗೆ ಬಾಯಿ ಕೊಟ್ಟವ್ರಿಗೆ ಹೋಗು, ದರಿದ್ರ ಮುಂಡೆ ಯಾವಾಗಲೂ ಒಟ ಒಟ ಅಂತ ಸಾಯ್ತಾ ಇರ್ತಾಳೆ ಹಂಗೆ.
ಗೊಣ್ಗು ಒಣ್ಗು, ನಿನ್ ಬಾಯಿಗೆ ಹುಳ ಬೀಳುತ್ತೆ, ಹೋಗು. ಮಾಡೋ ಕೆಲಸ ಎಲ್ಲ ಬಿಟ್ಟು ಯಾವನ್ ಮನೇಲಿ ಹೋಗಿ ಕೂತಿದ್ದಾಳೋ ಬೇವರ್ಸಿ ರಾಂಡೆ. ಬಿಡು, ಬಂದ್ಮೇಲೆ ಬೈಕೊಂಡ್ರಾಯ್ತು, ಇವಾಗಲೇ ಬೈದೆ ಯಾಕೆ ಬಾಯಿ ನೋಯಿಸ್ಕೋತೀಯ ನೀನು? ಅವ್ಳು ನೋಡಿದ್ರೆ ನನ್ಗೊಂಥರ ಮೈಯೆಲ್ಲ ಉರಿತದ, ಅಷ್ಟೆಲ್ಲ ಉರಿಯಕ್ಕಿಲ್ಲ ನನಗೆ. ಹಾ,
ಹ್ಞೂ, ಉರಿತದ ಉರಿತದ ತಗೋ, ಎಲ್ಲನೂ ಉರಿತದ ನಿನಗೆ. ನೀನೇನು ಸಾಮಾನ್ಯದವಳು ಹೆಂಗ್ಸ ನೀನು, ಗಂಡ್ಬೀರಿ ಯಾರ್ದಂಗೆ ಆಡ್ತೀಯ?
ಇಲ್ಲಿ ಯಾಕೆ ಬಂದೆ ನೀನು ತಲೆ ತಿನ್ನಕ್ಕೆ? ಎದ್ದೋಗಿ ಹೊರಗಡೆ ಕುತ್ಕೋ, ಇಲ್ಲೇ ಕುತ್ಕೋಬೇಕಿತ್ತ ನಿನ್ಗೆ?
ಆ ಏನಂದೆ? ನಾನು ಕಟ್ಟಿಸಿದ ಮನೆ ಕಣೆ ಇದು. ನನ್ನ ಮನೇಲಿ ನೀನಿದ್ಯಾ, ನಿನ್ನ ಮನೇಲಿ ನಾನಿಲ್ಲ. ಮುಚ್ಕೊಂಡು ಹೋಗ್ತಾ ಇರು ನೀನ್ ಬೇಕಾದ್ರೆ. ನನ್ಗೆ ಹೇಳ್ತಾ ಇದ್ಯಾ? ನಾನು ಎಲ್ಲಾದ್ರೂ ಕುತ್ಕೋತೀನಿ, ಎಲ್ಲಾದ್ರೂ ಬಿಡ್ತೀನಿ.
ಹ್ಞೂ, ನಿಂದೊಬ್ಬಂದೇ ಮನೆ. ಆಮೇಲೆ ನಾನೇನು ಬಾಳ್ವೆ ಮಾಡೇ ಇಲ್ಲ, ಬಾಳ್ವೆ ಮಾಡಿ ಈ ಮನೆಗೆ ಏನು ತಂದ ಹಾಕೇ ಇಲ್ಲ, ಮನೆ ಮೇಂಟೈನ್ ಮಾಡೇ ಇಲ್ಲ. ಮುಚ್ಕೊಂಡು ಹೋಗಿ ಹೊರಗಡೆ ಕುತ್ಕೋ.
ರಾಕ್ಷಸ ಮುಂಡೆ ಸಾಯಿ, ಎಲ್ಲಾರ ಜೀವನೂ ತಿಂತಾಳೆ, ಯಾವಾಗ ಇವಳಿಗೆ ಸಾವು ಬರುತ್ತೋ.
ತಗೋ, ನೀನು ಸತ್ ಮೇಲೆ ಸಾಯ್ತೀನಿ, ಆಮೇಲೆ ಅಲ್ಲಿ ಗಂಟೆ ಸಾಯಲ್ಲ, ನೀನು ಸಾಯಿಸ್ಬಿಟ್ಟೆ ಸಾಯೋದು. ಅಮ್ಮ, ನಾನು ಸವಿತನ ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ಸ್ವಲ್ಪ ಸವಿತಾ ಕರೆದಿದ್ಲು, ಹೋಗ್ಬಿಟ್ಟು ಬರ್ತೀನಿ. ಸವಿತಾ ಏನಕ್ಕೆ ಕರೆದಿದ್ಲು? ಸರಿ ಹೋಗು, ಆದರೆ ಹುಷಾರು, ಮತ್ತೆ ಅದು ಇದು ಎಲ್ಲ ಹೇಳಕ್ಕೆ ಹೋಗ್ಬಿಡ್ಬೇಡ. ನಿನ್ನ ಬಾಯಿ ಒಂಥರ ಸರಿ ಇಲ್ಲ, ನಿಮ್ಮ ಅಪ್ಪಂದು ಬಾಯಿ ಬಂದ್ಬಿಟ್ಟಿದೆ ನಿನಗೆ ಮಾತ್ರ. ಬುದ್ಧಿ ನಂದಾದ್ರು ಬಾಯಿ ಮಾತ್ರ ನಿಮ್ಮ ಅಪ್ಪನ ಬಂದ್ಬಿಟ್ಟಿದೆ. ಮುಚ್ಕೊಂಡು ನಾವೇನು ಮಾಡ್ದೋ ಅದೆಲ್ಲ ಹೇಳೋದು ಬೇಡ. ಚಿನ್ನದ ಒಡವೆ ಬಗ್ಗೆ ಎಲ್ಲ ಯಾರ ಹತ್ರನೂ ಹೇಳ್ಬೇಡನೇ, ಹೇಳ್ತಾ ಇದ್ದೀನಿ ನೋಡಿ ನಿನಗೆ ಇಪ್ಪತ್ತು ಸಲ. ಹಾಂ, ಟೌನ್ಗೆ ಹೋದೋ ಬಂದೋ ಅಷ್ಟೇ. ಹಾಂ, ಅರ್ಥ ಆಯ್ತೇನೆ? ಅಯ್ಯೋ ಹೇಳಲ್ಲ ಬಿಡಮ್ಮ, ಯಾರಿಗೆ ಹೇಳಿ ನಾನು? ಹ್ಞೂ, ನೀನು ಸವಿತಾ ನೀನು ಸವಿತಾ ಕೇಳ್ಬಿಟ್ರೆ ಹೇಳ್ಬಿಡ್ತೀಯಲ್ಲ, ಬಾಯಿ ಮುಚ್ಚು ನೀನು. ಎಲ್ಲ ವಿಷಯನೂ ಹೇಳ್ಕೊತೀಯ ಅವಳ ಜೊತೆ, ಈ ವಿಷಯನೂ ಹೇಳಕ್ಕೆ ಹೋಗ್ಬೇಡ ಕಣೆ, ನೂರು ಸಲ ಹೇಳ್ತಾ ಇದ್ದೀನಿ, ಇದು ತುಂಬ ಸೀರಿಯಸ್ ವಿಷಯ, ಅರ್ಥ ಆಯ್ತಾ? ಆಮೇಲೆ ಅದನ್ನು ಕರಗಿಸ್ಬಿಟ್ಟು ಏನಾದರೂ ಮಾಡ್ಕೋಬೇಕು, ಆಯ್ತಾ? ಹ್ಞೂ ಸರಿ ಆಯ್ತಮ್ಮ, ಬೇಗ ಬಾರೇ, ಹೋಗ್ಬಿಟ್ಟು ನಿನ್ನ ಬಾಯಿನ ತಡೆದಿಡೋಕ್ಕಾಗಲ್ಲ ನನಗೆ, ಹೇಳ್ತಾನೇ ಇರಬೇಕು, ಹೋಗು.
ಊರ್ ಬಿಡಾಡಿ ಇಷ್ಟೊತ್ತಾದ್ರೂ ಬಂದಿಲ್ಲ. ನಾನು ಅರ್ಧ ಗಂಟೆ ಆಯ್ತು ಬಂದು ಬಂದು ಎಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಮನೆ ಕೆಲಸ ಎಲ್ಲ ಹಂಗೆ ಉಂಟು, ಹಂಗಂಗೆ ಬಿಟ್ಟೋಗಿದ್ದಾಳೆ. ಇಲ್ಲಿ ಬರ್ಲಿ ಮಾಡ್ತೀನಿ. ಹಾಂ, ಇವ್ನ ಗಂಡನ್ಗೆ ನಾಲ್ಕು ತದಗಿಸ್ತೀನಿ, ನಾನೊಂದು ನಾಲ್ಕು ಕೊಡ್ತೀನಿ.
ತಡಿ ಬಂದೆ.
ಈ ಬೇವರ್ಸಿ ನನ್ನ ಮಗೆ ಯಾಕೆ ಬರ್ತಾನೆ?
ಏನಂದೆ? ಅವಳು ಊರ್ ಸುತ್ತಕ್ಕೆ ಹೋಗಿದ್ದಾಳ? ಆ ಊರ್ ಸುತ್ತಕ್ಕೆ ಹೋಗಿಲ್ಲ, ಅಲ್ಲೆಲ್ಲೋ ಹೋಗಿ ಬಂದಿರ್ತಾಳೆ. ಏನಾದ್ರೂ ಕೆಲಸ ಇದ್ರೆ ಮಾತ್ರ ಹೋಗ್ತಾಳೆ, ನಿನ್ನಂಗೆ ಊರ್ ಸುತ್ತಕ್ಕೆ ಹೋಗಿಲ್ಲ. ಆ ಮನೇಲೆಲ್ಲ ಕೆಲಸ ನೀಟಾಗಿ ಮಾಡ್ಬಿಟ್ಟು ಹೋಗಿದ್ದಾಳೆ, ಇನ್ನೂ ಮಾಡ್ಬೇಕಾ? ಹಂಗೇನಾದ್ರೂ ಸ್ವಲ್ಪ ಕೆಲಸ ಇದ್ರೆ ಮಾಡು ನೀನು. ಆ ಯಾಕೆ ತಿಕ್ಕಾ ಬಗ್ಗಲ್ವಾ?
ನಂದೆಲ್ಲಿ ಇರ್ಲಿ ಅಂತ ಮಧ್ಯೆ ಬಂದು ಮಾತಾಡ್ಬೇಡ ನೀನು. ನಾನೇನೋ ಮಾತಾಡ್ಕೋತೀನಿ, ನನ್ನ ಇಷ್ಟ, ನನ್ನ ನನ್ನ ಬಾಯಿ ನಾನು ಮಾತಾಡ್ಕೋತೀನಿ. ನೀನು ಯಾಕೆ ಕಿವಿ ಕೇಳಿಸ್ಕೊಂಡು ಮತ್ತೆ ಅದಕ್ಕೆ ಮಾತಾಡಕ್ ಬರ್ತೀಯ ನೀನು?
ನಿನಗೆ ತಾಳಿ ಕಟ್ಟಿದ್ದೀನಿ ಕಣೆ ಬೇವರ್ಸಿ ಮುಂಡೆ, ನೀನು ಹಿಂಗಂತ ಹೇಳಿದ್ರೆ ನಿಂಗೆ ತಾಳಿನೇ ಕಟ್ಟಾಯ್ತಿಲ್ಲ.
ಬೇವರ್ಸಿ ಮುಂಡೆಗಳು ಏನೋ ಮಾಡಿಸ್ಬಿಟ್ಟಾರೆ ಇವ್ನಿಗೆ. ಇವ್ನಿಗೆ ಏನೋ ಮಾಡ್ಸಿರೋದಕ್ಕೆ ಹಿಂಗೆ ಆಡ್ತಾ ಇದ್ದಾನೆ ಇವನು ನಾಯಿ ಥರ.
ನನ್ಗೆಲ್ಲ ಮಾಡ್ಸಿರೋದು ನಿನಗೆ, ಕಿತ್ತೋದ್ ಮುಂಡೆಗೆ.
ನೀನು ಹಿಂಗೆ ಮಾಡ್ತಿರೋ ಒಂದಲ್ಲ ಒಂದಿನ ನೀನು ಕತ್ತಿಚ್ಚಿ ಸಾಯಿಸ್ಬಿಡ್ತೀನಿ, ಬೇಗ ಮಣ್ಣು ಮಾಡ್ಬಿಡ್ತೀನಿ. ನಾ ಮುಂಡೆ ಆದ್ರೂ ಪರವಾಗಿಲ್ಲ, ಹೋಗು.
ಹ್ಞೂ ಅದು ಮಾಡ್ತೀಯ ನೀನು, ನೀನು ಅದಕ್ಕೂ ಏಸಲ್ಲ ನೀನು, ನಿನ್ನ ಬುದ್ಧಿನೇ ಅಂತದಲ್ವ, ನಾಯಿ ಬುದ್ಧಿ.
ಹೌದು ಕಣ್ಲ, ನಾಯಿನೇ ನಾನು. ಬೌ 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 ಬೌ. ಏನಿವಾಗ ಏನು ಮಾಡ್ಕೋತೀಯ?
ತೂ ನಿನ್ನಂತ ಮಾಡಿ ಜೊತೆ ಯಾರು ಮಾತಾಡ್ಕೊಂಡು ಕೂತವ್ರು? ಹೋಗು, ಹೋಗಿ ಮೈ ಬಗ್ಸಿ ಅದೇನೇನು ಮಾಡಬೇಕು ಅಡುಗೆ ಮಾಡೋಗು, ಅವಳೇ ಬಂದು ಮಾಡ್ಬೇಕು ಅಂತಿಲ್ಲ. ಹೋಗು ಹೋಗಿ ಸಾಯೋಗು, ಅಡುಗೆ ರೂಮಲ್ಲಿ ಮಾಡೋಗು.
ಇಲ್ಲ, ನಿನ್ಗೇನೋ ಮಾಡಿಸ್ಬಿಟ್ಟಿರೋಳು ಯಾಕೋ ನೋಡ್ತಾನೆ ಇದ್ದೀನಿ ನಿನ್ನ ಆಟಗಳನ್ನ. ಜಾಸ್ತಿನೇ ಆಯ್ತುಂಟು, ಸುಮ್ಮನೆ ಒಂದು ಮೂಲೆಯಲ್ಲಿ ಕುತ್ಕೋತಾ ಇದ್ದೆ, ಇವಾಗ ನೋಡಿದ್ರೆ ಬಾಯಿಗೆ ಬಾಯಿ ಬಾಯಿಗೆ ಬಾಯಿ ಕೊಡ್ತಾ ಇದೆಯಾ. ಏನೋ ಮಾಡಿದಾಳವಳು ನಿನ್ಗೆ, ನೋಡ್ತೀನಿ ತಗೋ, ಮಾಡ್ತೀನಿ.
ಮಾಡ್ಸಿದ್ರೆ ಮಾಡ್ಲಿ ಬಿಡು, ನನ್ನ ಸೊಸೆ ನಾನು ಮಾಡಿಸ್ತಾಳೆ, ನಿನ್ಗೇನು ಮಾಡ್ಸಿಲ್ಲಲ್ಲ ತಗೋ.
ಮಾಡ್ಸಿದ್ರು ನೋಡಿ ಸೊಸೆ ಪರನೇ ಮಾತಾಡ್ತಾನೆ ಬೇವರ್ಸಿಗಿಟ್ಟವನು. ಹಂಗೇನೋ ಮಾಟ ಮಂತ್ರ ಮಾಡ್ಬಿಟ್ಟಿದ್ದಾಳೆ.
ಏನು ಮಾಡಿದ್ರು ನಿನ್ನ ಬಾಯಿ ಮುಚ್ಚಲ್ಲ, ಹೋಗು. ಅವ್ಳು ಬಂದಂಗೆ ಏನಾದ್ರು ಜಗಳ ತೆಗಿ, ಅವಾಗ ಮಾಡ್ತೀನಿ ನಿನಗೆ.
ಏನ್ ಮಾಡ್ತೀಯಾ? ಏನ್ ಮಾಡಕ್ಕಾಯ್ತದೆ ನಿನ್ ಕೈಲಿ? ನಾನು ಜಗಳ ತೆಗ್ದೇ ತೆಗಿತೀನಿ. ಅವಳು ಎಲ್ಲಿಗೆ ಹೋಗಿದ್ಲು? ಊರ್ ಸುತ್ತಕ್ಕೆ ಹೋಗಿಲ್ಲ, ನನ್ಗೆ ಹೇಳ್ಬಿಟ್ಟು ಹೋಗಿಲ್ಲ. ನಾನು ಎದ್ರೆ ಹೇಳ್ಬಿಟ್ಟು ಹೋಗಲ್ವ ನಿನ್ಗೆ?
ನೀನು ಯಾವಾಗ ಹೇಳ್ಬಿಟ್ಟು ಹೋಗಿದ್ದೆ? ಹಾಂ ನಿನಗೂ ಓದಿಬೇಕಾಗ ನಾನು? ಹಾಂ ನಿನಗೂ ಜುಟ್ಟು ಇಟ್ಕೊಂಡು ಹೇಳ್ಬೇಕು ನಾನು?
ಸೊಸೆ ಪರ ಮಾತಾಡ್ಕೊಂಡು ನಿಲ್ಬೇಡ, ಇಲ್ಲಿ ಹೊರಗಡೆ ಹೋಗಿ ಕುತ್ಕೊಂಡು ನನಗೆ ನಾಯಿ ತರ ಬಡ ಬೌ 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 ಅನ್ಕೊಂಡು ಇರ್ಬೇಡ, ಹೋಗು.
ನೀನೇ ನಾಯಿ, ನನ್ಗೆ ಯಾಕೆ ನಾಯಿ ಅಂತ ಹೇಳ್ತಿದ್ಯಾ? ನೀನ್ ನಾಯಿ ಫಸ್ಟ್, ಬೀದಿ ನಾಯಿ, ಕಂತ್ರಿ ನಾಯಿ, ಕಜ್ಜಿ ನಾಯಿ ಎಲ್ಲ ನೀನೇ ಬೊಗ್ಳ್ಕೊಂಡಿರ್ತೀಯಲ್ಲ ಯಾವಾಗಲೂ ಜಗಳ ಆಡ್ಕೊಂಡು. ಥೂ, ನಿನ್ ಜೊತೆ ಯಾ ನಾಯಿ ಹಂಗೆ ಮಾತಾಡ್ಕೊಂಡು ಕೂರ್ತಾರೆ, ಹೊರಗೋಗಿ ಕೂತ್ಕೊಳ್ತೀನಿಯಪ್ಪ.
ನಮ್ಮದೇ ನಮಗೆ ಟೆನ್ಷನು, ಇವನೊಂದು ಬೇವರ್ಸಿ ನಮ್ಮ ಮುಗುಳ್ಕೊಂಡು ಸಾಯಿ ಏನಾದರೂ. ಆ ಹುಡುಗಿ ಬದುಕ್ಬಿಟ್ಟು ಇವರು ಅಂತ ಹೇಳ್ಬಿಟ್ರೆ ಇಲ್ಲಲ್ಲ, ಆ ಹುಡುಗಿ ಸತ್ತಿರುತ್ತೆ ಅಲ್ವಾ? ನನಗೆ ಏನೋ ಒಂಥರ ಅಂತಂದು ಸತ್ತೋಗಿದ್ರೆ ಪರವಾಗಿಲ್ಲಪ್ಪ, ಬದುಕಿದ್ರೆ ತುಂಬ ಕಷ್ಟ. ನಾನು ಬೇರೆ ಒಡವೆ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ, ಅವಳನ್ನ ಯಾರಾದರೂ ಕಾಪಾಡ್ಬಿಟ್ರೆ. ಏ ಇಲ್ಲ, ಸತ್ತೋಗಿರ್ತಾಳೆ. ನಾವು ಹೋಗುವಾಗನೇ ಅಷ್ಟೊಂದು ಗಾಯಗಳಾಗಿತ್ತು, ಅವಳು ಬದುಕ್ತಾಳೆ, ಚಾನ್ಸ್ ಇಲ್ಲ, ಸತ್ತೋಗಿರ್ತಾಳೆ ಬಿಡು. ನನಗೂ ಬದುಕಿದ್ರು ಅವಳಿಗೆ ಹೆಂಗೆ ಗೊತ್ತಾಗುತ್ತೆ ನಮ್ಮನೆ ನಾವಿರೋ ಜಾಗ ಎಲ್ಲ, ಅದೆಲ್ಲ ಚಾನ್ಸ್ ಇಲ್ಲ. ಆದಷ್ಟು ಬೇಗ ಆ ಚಿನ್ನನೆಲ್ಲ ಕರಗಿಸ್ಬಿಟ್ಟು ನಮ್ಗೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಬಿಡ್ಬೇಕು. ಬೇಕಾಗಿದ್ದೆಲ್ಲ ಮಾಡ್ಕೊಬಿಡ್ತೀನಿ, ಏನು ಬೇಕು ಅದೆಲ್ಲ ಮಾಡ್ಕೊತೀನಿ ನಾನಪ್ಪ. ನನ್ನ ಮಗನಿಗೊಂದು ಹುಡುಗಿ ನೋಡಿ ಮದುವೆ ಮಾಡ್ಬಿಡ್ತೀನಿ, ಒಳ್ಳೆ ಹುಡುಗಿ, ಶ್ರೀಮಂತರ ಹುಡುಗಿ, ವರದಕ್ಷಿಣೆ ಕೊಡಬೇಕು ಅಂತ ಹುಡುಗಿ ನೋಡಿ ಮದುವೆ ಮಾಡ್ತೀನಿ. ಹೆಂಗಿರ್ಬೋದು ಇನ್ನು, ಹ್ಞೂ ಜಾಲಿಯಾಗಿರ್ಬೋದು. ಹಾಂ, ಅಷ್ಟೊತ್ತಿಗೆ ಈ ಮುಂಡೆನ ಎಲ್ಲಾದರೂ ಕಳಿಸ್ಬಿಡ್ಬೇಕು. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಲೈಕ್ ಕೊಡೋದನ್ನ ಮರ್ತು ಬರ್ತೀರಾ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮಾಡ್ಕೊಂಡಿದ್ದವ್ರಿಗೆ ತುಂಬ thank you. ಹಾಗೆ ಬೇಗ ತೌಸಂಡ್ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಇರಬೇಕು. ಈ ಸ್ಟೋರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಪ್ರತಿಯೊಂದು ಎಪಿಸೋಡ್ ನೋಡಬೇಕಾದ್ರೂ ನೀವೊಂದು ಸ್ಟೋರಿ ಬಗ್ಗೆ ನಮಗೆ ಕಮೆಂಟ್ ಮಾಡಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ನಾವು ಇನ್ನೂ ಆದಷ್ಟು ಬೇಗ ವೀಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ಬೋದು. ಸ್ಟೋರಿ ಪಾರ್ಟ್ ಒನ್ನಿಂದ ಪಾರ್ಟ್ ಫಿಫ್ಟೀನ್ವರೆಗೂ ಇದೆ, ಖಂಡಿತ ಮಿಸ್ ಮಾಡದೆ ನೋಡಿ. ಸ್ಟೋರಿ ಅರ್ಥ ಆಗ್ತಿಲ್ಲ ಅಂದರೆ ಫಸ್ಟಿಂದ ಹೋಗಿ ನೋಡ್ಕೊ ಬನ್ನಿ. ಏನು ಒಂದು ಫಿಫ್ಟೀನ್ ಸ್ಟೋರಿ ಇದೆ, ಫಿಫ್ಟೀನ್ ಎಪಿಸೋಡ್ ಇದೆ ಅಷ್ಟೇ, ನೋಡ್ಕೊಂಡು ಬನ್ನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you so much. ಮುಂದುವರಿಯುವುದು.